MP Mudale. Karnataka ರಾಜ್ಯದಲ್ಲಿ ದಲಿತರ ಮೇಲೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅನೇಕ ರೀತಿಗಳಿಂದ ದಲಿತರನ್ನ ದಮನ ಮಾಡುವಂತ ಕೆಲಸ ನಡೀತಾ ಇದೆ. ಹೀಗಾಗಿ ಎಲ್ಲೆಲ್ಲೂ ಇರ್ತಕ್ಕಂಥ ಅಂಬೇಡ್ಕರ್ ಭವನಗಳಾಗಿರಲಿ, ಅಂಬೇಡ್ಕರ್ ಸ್ಟ್ಯಾಚ್ಯೂಗಳಾಗಿರಲಿ ಅಥವಾ ಅಂಬೇಡ್ಕರ್ ಅವರಿಗೆ ಸಂಬಂಧಪಟ್ಟಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸರ್ಕಾರಿ ಜಮೀನುಗಳಾಗಿರಲಿ, ಅದನ್ನು ಕಬಳಿಸಿಕೊಳ್ಳುವಂತಹ ಕೆಲಸನ ಇವತ್ತು ಜಿಲ್ಲಾಡಳಿತ ಮಾಡ್ತದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಬೇಕಾಗಿದೆ ಬಂಧುಗಳೇ. ಬೀದರ್ ಸಮೀಪ ಇರ್ತಕ್ಕಂಥ ಚಿಕ್ಕಪೇಟೆ ಗ್ರಾಮದಲ್ಲಿ ಸರ್ವೆ ನಂಬರ್ 95ರಲ್ಲಿ ಸುಮಾರು 45 ವರ್ಷಗಳಿಂದ ಸತತವಾಗಿ ಅಲ್ಲಿ ಅಂಬೇಡ್ಕರ್ ಅವರ ಸ್ಮಾರಕಕ್ಕಾಗಿ ಅಂಬೇಡ್ಕರ್ ಅವರ ಮೂರ್ತಿ ನಿರ್ಮಾಣ ಮಾಡಿ ಮತ್ತು ಅಲ್ಲಿ ಸರ್ಕಾರದ ಅಂಗನವಾಡಿ ಮತ್ತು ಇನ್ನಿತರ ಸಮುದಾಯ ಭವನಗಳನ್ನು ಕೂಡ ಅಲ್ಲಿ ಸರ್ಕಾರದ ಇಲಾಖೆಗಳಿಂದ ಅಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ಆದರೂ ಸಹ ಕೆಲ ಕಿಡಿಗೇಡಿಗಳು ಮತ್ತು ಪಟಾಬದ್ಧ ಶಕ್ತಿಗಳು ಸೇರಿಕೊಂಡು ಬೀದರ್ ನಗರದ ಸಮೀಪ ಇರ್ತಕ್ಕಂಥ ಚಿಕ್ಕಪೇಟೆ ಗ್ರಾಮದ ಸರ್ವೆ ನಂಬರ್ 95ರಲ್ಲಿ ಇರ್ತಕ್ಕಂಥ 2 ಎಕರೆ 35 ಗುಂಟೆ ಜಮೀನನ್ನ ಇವತ್ತು ಸರ್ಕಾರ ವಾಪಸ್ ಪಡೆದುಕೊಂಡು ಸರ್ಕಾರಿ ಗೈರಾಣ ಅಂತೇಳಿ ಮಾಡಿಕೊಂಡಿದೆ. ಒಟ್ಟಾರೆಯಾಗಿ ಈ ಒಂದು ಸರ್ಕಾರ ಜಮೀನಲ್ಲಿ ಸುಮಾರು 45 ವರ್ಷಗಳಿಂದ ಅದನ್ನ ಒಂದಿಷ್ಟು ಕಬ್ಜದಲ್ಲಿ ಹಿಡಿದುಕೊಂಡು ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಮತ್ತು ಅಂಬೇಡ್ಕರ್ ಅವರ ಸ್ಮಾರಕಕ್ಕಾಗಿ ಇಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರ ಬೇರೆ ಬೇರೆ ಆಕ್ಟಿವಿಟೀಸ್ ಅಂದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ ಇನ್ನಿತರ ಕಾರ್ಯಕ್ರಮ ಆಗಲಿ ಅದನ್ನು ಉಪಯೋಗಿಸ್ಕೊಳ್ಬೇಕಂತಕ್ಕಂಥ ಮಾತಿನಲ್ಲಿ ಚಿಕ್ಕಪೇಟೆ ಗ್ರಾಮದ ದಲಿತ ಮುಖಂಡರು ಮತ್ತು ದಲಿತ ಜನಾಂಗದವರು ಮಾಡ್ತಾ ಬಂದಿದ್ದನ್ನ ಸಹಿಸಿಕೊಳ್ಳೋದಾಗದೆ ಕೆಲ ಕಿಡಿಗೇಡಿಗಳು ಸೇರಿಕೊಂಡು ಅಲ್ಲಿರ್ತಕ್ಕಂಥ ವಿಷಯಗಳನ್ನ ಜಿಲ್ಲಾಧಿಕಾರಿಗೆ ಮುಟ್ಟಿಸಿ ಜಿಲ್ಲಾಧಿಕಾರಿಗಳನ್ನ ದಲಿತ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಬಂಧುಗಳೇ, ಇವತ್ತು ಬೀದರ್ ನಗರದ ಸಮೀಪ ಇರ್ತಕ್ಕಂಥ ಚಿಕ್ಕಪೇಟೆ ಗ್ರಾಮದಿಂದ ಸುಮಾರು 400ಕ್ಕೂ ಹೆಚ್ಚು ಜನ ಮಹಿಳೆಯರು, ಮಕ್ಕಳು, ಪುರುಷರು ಸೇರಿಕೊಂಡು ಇವತ್ತು ಪ್ರತಿಭಟನೆಗೆ ಅಣಿಯಾಗಿದ್ರು. ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಹತ್ತಿರತಕ್ಕಂಥ ಪ್ರವಾಸಿ ಮಂದಿರದಲ್ಲಿ ಸೇರಿಕೊಂಡು ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಮತ್ತು ಅದಾದ ನಂತರದಲ್ಲಿ ಮೆರವಣಿಗೆ ಉದ್ದಕ್ಕೂ ವಿರುದ್ಧವಾಗಿ ಘೋಷಣೆ ಕೂಗುತ್ತಾ ಅಂಬೇಡ್ಕರ್ ಅವರು ರಚಿಸಿರುವಂತಹ ಸಂವಿಧಾನ ಮತ್ತು ಅಂಬೇಡ್ಕರ್ ಅನ್ಯಾಯಿಗಳಿಗೆ ಈ ರೀತಿಯಾಗಿ ತೊಂದರೆ ಕೊಡ್ತಾ ಇರೋದು ಯಾಕೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಬಂಧುಗಳೇ, ಯಾಕೆ ವಿಷಯ ನಿಮ್ಮನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಅನೇಕ ರೀತಿಗಳಿಂದ ತುಳಿತಕ್ಕೆ ಒಳಗಾದ ಮತ್ತು ದಮನಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜವನ್ನ ಮತ್ತೆ ತುಳಿತಂತ ಕೆಲಸ ಇಲ್ಲಿ ಜಿಲ್ಲಾಡಳಿತ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ಇಲ್ಲಿ ನಿಮ್ಮ ಮುಂದೆ ನಾವು ಹೇಳಲೇಬೇಕಾಗಿರ್ತಕ್ಕಂಥ ಪ್ರಶ್ನೆ ಎದುರಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಒಂದು ಸರ್ವೆ ನಂಬರ್ 95ರಲ್ಲಿ ಸುಮಾರು 45 ದಿನಗಳಿಂದ ಸತತವಾಗಿ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗಳನ್ನ ನಿರ್ಮಾಣ ಮಾಡದಲ್ಲದೆ ಮತ್ತು ಅಲ್ಲಿನ ಕಲ್ಯಾಣ ಮಂಟಪ ಮತ್ತು ಸಾಂಸ್ಕೃತಿಕ ಭವನ ಹಾಗೂ ಸಮುದಾಯ ಭವನ ಕೂಡ ಅಲ್ಲಿ ಸರ್ಕಾರದಿಂದ ಈಗಲೇ ಮಾಡಲಾಗಿದೆ. ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಅಂದ್ರೆ ರಹೀಂ ಖಾನ್ ಅವರು, ಇವತ್ತಿನ ಸಚಿವರು ಆಗಿರ್ತಕ್ಕಂಥ ರಹೀಂ ಖಾನ್ ಅವರು ಕೂಡ ಅನೇಕ ಅನುದಾನಗಳನ್ನು ಕೊಟ್ಟಿದ್ದಾರೆ. ಆ ಅನುದಾನಗಳಲ್ಲಿ ಸರ್ಕಾರ ಕೂಡ ಕೊಟ್ಟಿದ್ರು ಕೂಡ ಅದೇ ಯಾಕೆ ಜಾಗ ಬೇಕು ಅಂತಕ್ಕಂಥ ಮಾತನ್ನ ಇವತ್ತಿನ ಇಲ್ಲಿ ನಾವು ಜನ ಮಾತಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಹೇಗಾದ್ರೂ ಮಾಡಿಕೊಂಡು ದಲಿತರನ್ನ ಇಲ್ಲಿ ದಮನ ಮಾಡಬೇಕು, ದಲಿತರನ್ನ ಇಲ್ಲಿ ಒಕ್ಕೂರ್ಲೆಬ್ಬಿಸಬೇಕು, ದಲಿತರನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಬೆಳೆಯಲಿಕ್ಕೆ ಬಿಡಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಜಿಲ್ಲಾಡಳಿತ ಈ ರೀತಿ ಮಾಡ್ತಾ ಇದೆಯೋ ಅಥವಾ ಸರ್ಕಾರನೇ ಈ ರೀತಿ ಮಾಡ್ಲಿಕ್ಕೆ ಹೇಳ್ತಾರೆ ಅಂತಕ್ಕಂಥ ಮಾತು ಇಲ್ಲಿ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಬಂಧುಗಳೇ, ನೀವು ಈ ವಿಷಯ ನಿಮ್ಗೆ ತಿಳಿಸಲೇಬೇಕಂದ್ರೆ ಇವತ್ತು ಬೀದರ್ ನಗರದ ಸಮೀಪ ಇರ್ತಕ್ಕಂಥ ಚಿಕ್ಕಪೇಟೆ ಗ್ರಾಮದ ವತಿಯಿಂದ ಬೃಹತ್ ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಯಿತು ಮತ್ತು ವಿವಿಧ ಕನ್ನಡ ಪರ ಮತ್ತು ದಲಿತ ಪರ ಸಂಘಟನೆಯ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು ಸೇರಿಕೊಂಡು ಇವತ್ತು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ನೀಡಿ ಈ ಒಂದು ಜಮೀನು ಯಾವುದೇ ಕಾರಣಕ್ಕೂ ಸರ್ಕಾರ ವಾಪಸ್ ಪಡಿಬಾರ್ದು, ಅದನ್ನ ವಾಪಸ್ ಮತ್ತೆ ಯಥಾಸ್ಥಿತಿಯಾಗಿ ಅಲ್ಲಿ ದಲಿತರಿಗೆ ನೀವು ಕೊಡಬೇಕು ಅಂತಕ್ಕಂಥ ಆಗ್ರಹ ಕೂಡ ಒಂದ್ ಕಡೆ ಮಾಡ್ತಾ ಇದೆ. ಬಂಧುಗಳೇ, ಈ ವಿಷಯ ಯಾಕೆ ಹೇಳ್ತೇನೆ ನಿಮ್ಮ ಅಂದ್ರೆ, ಸುಮಾರು 45 ವರ್ಷಗಳಿಂದ ನಮ್ಮ ತಂದೆ ಅಥವಾ ಮುತ್ತಜ್ಜರ ಕಾಲದಿಂದ ಅಲ್ಲಿ ಅದನ್ನ ಉಳುಮೆ ಮಾಡಿಕೊಳ್ಳದಾನೆ ಅಂಬೇಡ್ಕರ್ ಭವನಕ್ಕಾಗಿ ನಿರ್ಮಾಣ ಮಾಡಿಕೊಂಡ ಜಾಗ 2 ಎಕರೆ 35 ಗುಂಟೆ ಜಮೀನನ್ನ ಅಲ್ಲಿ ಕೆಲ ಕಿಡಿಗೇಡಿಗಳು ಸೇರಿಕೊಂಡು ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟು ಅಲ್ಲಿರ್ತಕ್ಕಂಥ ನಮ್ಮ ಈ ಸಮುದಾಯದ ಜನಕ್ಕೆ ಸೇರುವಂತ ಜಾಗನ ಕಬಳಿಸಿದ್ದಾರೆ. ಈಗ ಸರ್ಕಾರಿ ಜಮೀನು ಅಂತೇಳಿ ಪಾಣಿಯಲ್ಲಿ ಬರ್ತಾ ಇದೆ. ಹೀಗಾಗಿ ಕೆಲ ದಿನಗಳ ಹಿಂದೆ ಅಲ್ಲಿ ಕೆಲವೊಂದು ಆಫೀಸ್ಗಳನ್ನ ಮಾಡಬೇಕು, ST office ಮತ್ತು ನಾಡ ಕಚೇರಿ ಹಾಗೂ ಇನ್ನಿತರ ಆಫೀಸ್ಗಳನ್ನು ಮಾಡಬೇಕು ಅಂತಕ್ಕಂಥ ಆದೇಶ ಕೂಡ ಜಿಲ್ಲಾಧಿಕಾರಿಗಳು ಹೊರಡಿಸಿದ್ದಾರೆ. ಆದರೆ ಜಿಲ್ಲಾಧಿಕಾರಿಗಳು ಯಾವ ಆಧಾರದ ಮೇಲೆ ಅಲ್ಲಿ ಬಂದು ಈ ರೀತಿಯಾಗಿ ಆಧಾರಗಳನ್ನ ನೋಡ್ಲಾರ್ದನೆ ಯಾರು ಹೇಳಿದ ಮಾತು ಕೇಳಿ ಅಲ್ಲಿ ಪಾಣಿ ತೆಗೆದ್ಬಿಟ್ಟು ಅಲ್ಲಿರ್ತಕ್ಕಂಥ ಸರ್ಕಾರದಲ್ಲಿ ಜಮೀನು ಇರ್ತಕ್ಕಂಥ ಜಮೀನ್ ಅದನ್ನ ತೆರವುಗೊಳಿಸದೇನೆ ಅಲ್ಲಿರ್ತಕ್ಕಂಥ ಕಟ್ಟಡ ಕಟ್ಟಿರ್ತಕ್ಕಂಥ ಕಟ್ಟಡಗಳನ್ನ ತೆರವುಗೊಳಿಸಲಿಕ್ಕೆ ಬಂದಿದ್ರೆ, ಇಲ್ಲಿ ಸರ್ಕಾರ ಎಷ್ಟೊಂದು ಖರ್ಚು ಕೊಟ್ಟು ಖರ್ಚು ಮಾಡಿ ಅನೇಕ ಬಿಲ್ಡಿಂಗ್ಗಳನ್ನ ನಿರ್ಮಾಣ ಮಾಡಿದ್ರು ಕೂಡ ಅಲ್ಲಿ ದಲಿತರಿಗೆ ಸೇರಿದೆ ಎಂಬ ಕಾರಣಕ್ಕಾಗಿ ಈ ಒಂದು ದಲಿತ ವಿರೋಧಿ ಕೆಲಸ ಮಾಡ್ತಿದೆ ಜಿಲ್ಲಾಡಳಿತ ಅಂತಕ್ಕಂಥ ಮಾತನ್ನ ಜಿಲ್ಲಾ ಸಂಘಟನೆಯ ಸಂಚಾಲಕರು ಕೂಡ ಇಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಒಂದು ಭಾಗದಲ್ಲಿ ಅನೇಕ ರೀತಿಗಳಿಂದ ಇಲ್ಲಿ ಈ ಒಂದು ಜಮೀನನ್ನ ಇಲ್ಲಿ ಒಂದು ಉಳುಮೆ ಮಾಡ್ಕೊಂಡು ಬರಬೇಕಾಗಿತ್ತು. ಅಂತ ಪರಿಸ್ಥಿತಿಯಲ್ಲಿ ಅಂಬೇಡ್ಕರ್ ಭವನನ್ನ ಅಲ್ಲಿ ನಿರ್ಮಾಣ ಮಾಡಬೇಕು, ಅಲ್ಲಿ ಬುದ್ಧವಿಹಾರಗಳನ್ನು ಕಟ್ಟಬೇಕು, ಅಂಬೇಡ್ಕರ್ ಅವರ ಮಾಡಿರ್ತಕ್ಕಂಥ ಸಾಧನೆ ಬಗ್ಗೆ ಅಲ್ಲಿ ತೋರಿಸಬೇಕು, ಅಲ್ಲಿ ಸಾಂಸ್ಕೃತಿಕವಾಗಿ ಎಲ್ಲ ರೀತಿಯಲ್ಲಿ ಕೆಲಸ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಅನೇಕ ರೀತಿಗಳಿಂದ ಅಲ್ಲಿ ಜಾಗಗಳನ್ನ ಕೂಡ ಒಂದ್ ಕಡೆ ಮಾಡಲಾಗಿತ್ತು. ಆದರೆ ಇಲ್ಲಿ ಕೆಲದೇ ಯಾವುದೋ ಒಂದು ಹೇಳಿಕೆ ಮುಖಾಂತರವಾಗಿ ಈ ರೀತಿಯಾಗಿ ಅಲ್ಲಿ ಜಿಲ್ಲಾಧಿಕಾರಿಗಳು ತಮ್ಮ ಮನಸ್ಸಿಗೆ ಬಂದ ಹಾಗೆ, ಗೊತ್ತಿಲ್ಲದ ಹಾಗೆ ಈ ರೀತಿಗಳ ಪಹಣಿಗಳನ್ನ ತಿದ್ದುಪಡಿ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರದವರನ್ನು ಕಬಳಿಸುವಂತ ಕಳ್ಳರನ್ನ ಬಿಟ್ಟು ದಲಿತರನ್ನ ಹಿಡಿದುಕೊಂಡಂತ, ದಲಿತರನ್ನ ಉಪಯೋಗಿಸಿಕೊಳ್ಳುವಂತ ಜಾಗನೇ ಅಲ್ಲಿ ಅವ್ರು ಯಾಕೆ ಅದನ್ನ ಬದಲಾವಣೆ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ? ಗೋವಿಂದ ರೆಡ್ಡಿ ಅವರು ಜಿಲ್ಲಾಡಳಿತಕ್ಕಾಗಿ ದಲಿತರ ಶಾಪ ತಟ್ಟುತ್ತೆ ಅಂತಕ್ಕಂಥ ಮಾತು ಕೂಡ ಜಿಲ್ಲಾ ಮುಖಂಡರು ಕೂಡ ಇಲ್ಲಿ ಇವತ್ತಿನ ಪ್ರತಿಭಟನೆಯಲ್ಲಿ ಮಾತನಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಒಂದು ಚಿಕ್ಕಪೇಟೆ ಗ್ರಾಮದ ಸಮೀಪ ಇರ್ತಕ್ಕಂಥ ಒಂದಿಷ್ಟು 100 ವರ್ಷಗಳಿಂದ ಮಾಡಲ್ಪಟ್ಟಿರುವಂತಹ ಈ ಒಂದು ಸಮುದಾಯ ಭವನಗಳನ್ನ ಇಲ್ಲಿ ಕೆಡವಿ ಇಲ್ಲಿ ಸರ್ಕಾರದ ಒಂದು ಇಲಾಖೆಗಳನ್ನ ಮಾಡಬೇಕು ಅಂತ ಹೊರಟಿರುವಂತರು ಜಿಲ್ಲಾಡಳಿತ ಯಾಕೆ ಈ ಕಡೆ ಗಮನ ಹರಿಸ್ತಾ ಇದೆ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಪ್ರಶ್ನೆಯಾಗಿ ಉಳಿದುಕೊಂಡು ಬಂದೆ. ಬಂಧುಗಳು, ಇವತ್ತಿನ ಈ ಒಂದು ಪ್ರತಿಭಟನೆಯಲ್ಲಿ ಬೀದರ್ ಜಿಲ್ಲೆಯ ಸಮೀಪ ಇರ್ತಕ್ಕಂಥ ಈ ಚಿಕ್ಕಪೇಟೆ ಗ್ರಾಮದ ಮುಖಂಡರೆಲ್ಲ ಸೇರಿಕೊಂಡು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ, ಪ್ರತಿಭಟನೆಗೆ ಸಂಪೂರ್ಣವಾಗಿ ಬೆಂಬಲ ನೀಡುವಂತ ದಲಿತ ಸೇನೆಯ ಜಿಲ್ಲಾಧ್ಯಕ್ಷರಾದ ಶ್ರೀಪತರಾವ್ ದೀನೆ, ರಾಜ್ಕುಮಾರ್ ಮೂಲಭಾರತಿ, ಶಿವು ಜೀರಿಗೆ, ಲಕ್ಷ್ಮಣ್ ಕಾಂಬಳೆ ಮತ್ತು ಉಮೇಶ್ ಸರಳಿಕರ್, ಶಿವಕುಮಾರ್ ನೀಲಿಕಟ್ಟಿ, ಓಂ ಪ್ರಕಾಶ್ ಕಾಂಬ್ಳೆ, ಅವಿನಾಶ್ ದೀನೆ, ಹೀಗೆ ಅನೇಕ ಜನ ಸೇರಿಕೊಂಡು ಈ ಒಂದು ಪ್ರತಿಭಟನೆಯಲ್ಲಿ ಮುಂಚೂಣಿ ನಿಂತುಕೊಂಡು ಯಾವುದೇ ಕಾರಣಕ್ಕೂ ಈ ದಲಿತರನ್ನ ಈ ರೀತಿಯಾಗಿ ನೀವು ಒಕ್ಕೂರ್ಲೆ ಎಬ್ಬಿಸೋದು ಸರಿಯಲ್ಲ, ಕೂಡಲೇ ಜಿಲ್ಲಾಡಳಿತ ಇದನ್ನ ಕ್ರಮ ಕೈಗೊಂಡು ಯಥಾಸ್ಥಿತಿಯಾಗಿ ಅದನ್ನ ಕೈ ಬಿಡಬೇಕು. ಅಲ್ಲಿರ್ತಕ್ಕಂಥ ಜಮೀನು 2 ಎಕರೆ 35 ಗುಂಟೆಯನ್ನ ಅಲ್ಲಿರ್ತಕ್ಕಂಥ ಚಿಕ್ಕಪೇಟೆ ಗ್ರಾಮದಲ್ಲಿರ್ತಕ್ಕಂಥ ದಲಿತರಿಗೆ ನೀಡಬೇಕು ಅಂತ ಒತ್ತಾಯ ಮಾಡಿದರು. ಇದೇ ಸಂದರ್ಭದಲ್ಲಿ ಅನೇಕ ಜನ ಮುಖಂಡರಾಗಿರ್ತಕ್ಕಂಥ ರಾಜ್ಕುಮಾರ್ ಸಿಂಗಾರೆ, ಉಲ್ಲಾಸ್ ಕಾಂಬ್ಳೆ ಹಾಗೂ ಅನೇಕ ಯುವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇಡೀ ಬೀದರ್ ಸಮೀಪ ಇರ್ತಕ್ಕಂಥ ಚಿಕ್ಕಪೇಟೆ ಗ್ರಾಮದ ಎಲ್ಲ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜಿಲ್ಲಾಡಳಿತಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ರಾಹುಲ್ ಡಾಂಗೆ ಮತ್ತು ಉಮೇಶ್ ಸಾರ್ಲಿಕರ್, ರಮೇಶ್ ಪಾಸ್ವಾನ್, ಅವಿನಾಶ್ ದೀನೆ ಮತ್ತು ಇನ್ನಿತರ ಎಲ್ಲ ಮುಖಂಡರು ಸೇರಿಕೊಂಡು ಇವತ್ತಿನ ಪ್ರತಿಭಟನೆಯಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಒಂದು ವಿನೂತನವಾದಂತಹ ಪ್ರತಿಭಟನೆ ಮಾಡಿತ್ತು. ಇನ್ನು ಕೆಲವೇ ದಿನಗಳಲ್ಲಿ ಇದು ಯಥಾಸ್ಥಿತಿಯಾಗಿ ಜಿಲ್ಲಾಧಿಕಾರಿಗಳನ್ನ ಅಲ್ಲಿರ್ತಕ್ಕಂಥ ದಲಿತರಿಗೆ ತೊಂದರೆ ಕೊಟ್ರೆ ಮುಂದಿನ ಬರ್ತಕ್ಕಂಥ ದಿನಮಾನಗಳಲ್ಲಿ ರಸ್ತೆಗಿಳಿದು ಹೋರಾಟ ಮಾಡಲಾಗ್ತದೆ ಅಂತಕ್ಕಂಥ ಎಚ್ಚರಿಕೆ ಕೂಡ ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ಎಸಿಗಳಾಗಿರ್ತಕ್ಕಂಥ ಲವೀಶ್ ಅವರು ಬಂದು ಮನವಿ ಪತ್ರ ಸ್ವೀಕರಿಸಿಕೊಂಡಿದ್ರು. ಇದೇ ಸಂದರ್ಭದಲ್ಲಿ ರವೀಶ್ ಅವರಿಗೆ ಒಂದು ಮಾಹಿತಿ ಕೂಡ ತಿಳಿಸಲಾಯಿತು. ಅಲ್ಲಿರ್ತಕ್ಕಂಥ ಹಲವಾರು ಜಮೀನುಗಳನ್ನ ಈಗ ಕಬಳಿಕೆ ಮಾಡುವಂತ ಏನ್ ರೌಡಿಸಂ ಮಾಡ್ಕೊಂಡು ಕೆಲಸ ಮಾಡ್ತಾರೋ ಅಂತವರಿಂದ ನೀವು ಪಡ್ಕೊಳ್ಳೋಕಾಗ್ತಾ ಇಲ್ಲ. ಬಡವರು, ದೀನ ದಲಿತರು ಅಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡ್ತಕ್ಕಂಥ ಸಮುದಾಯ ಭವನಗಳನ್ನೇ ಒಡೆದು ಅಲ್ಲಿ ನೀವು ಆಫೀಸ್ಗಳು ಮಾಡ್ತೀರಿ ಅಂದ್ರೆ ಇದು ಯಾವ ನ್ಯಾಯ ಅಂತಕ್ಕಂಥ ಮಾತನ್ನ ಅಲ್ಲಿ ಮಾತನಾಡಿದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಇವತ್ತಿನ ಈ ಒಂದು ಪ್ರತಿಭಟನೆ ಇದು ಒಂದು ಶಾಂತಿಯುತ ಪ್ರತಿಭಟನೆಯಾಗಿದೆ. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾಧಿಕಾರಿಗಳನ್ನ ಇದನ್ನ ಪರಿಗಣಿಸದೆ ಹೋದ ಸಂದರ್ಭದಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಡಬೇಕಾಗುತ್ತದೆ ಅಂತಕ್ಕಂಥ ಮಾತು ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಉಮೇಶ್ ಸರಳಿಕರ್ ಮತ್ತು ರಾಜ್ಕುಮಾರ್ ಮೂಲ ಭಾರತಿ ಅವರು ಮನವಿ ಮಾಡಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಜಿಲ್ಲೆಯ ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು ಪದೇ ಪದೇ ದಲಿತರ ಮೇಲೆ ಅನ್ಯಾಯಗಳನ್ನಾಗ್ತಾ ಇದೆ, ಪದೇ ಪದೇ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಅವಮಾನಗಳು ಮಾಡ್ತಾ ಇದ್ದಾರೆ, ಪದೇ ಪದೇ ನಿಮ್ಮ ಸರ್ಕಾರ ಬಂದಾಗ ಅಂಬೇಡ್ಕರ್ ಅವರನ್ನ ಮತ್ತು ಇಲ್ಲಿರ್ತಕ್ಕಂಥ ಸಮುದಾಯ ಭವನಗಳನ್ನ ಕೆಲ ಕಿಡಿಗೇಡಿಗಳನ್ನ ಈ ರೀತಿ ಮಾಡೋದ್ರಿಂದ ನಿಮ್ಮ ಕುಮ್ಮಕ್ಕಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ದಯವಿಟ್ಟು ಯಾವುದೇ ಕಾರಣಕ್ಕೆ ನೀವು ದೂರ ಹೋಗದ ಸ್ಥಿತಿಯಲ್ಲಿ ಇನ್ನೊಬ್ಬ ಸಚಿವರಾಗಿರ್ತಕ್ಕಂಥ ಬೀದರ್ನವರೇ ಆಗಿರ್ತಕ್ಕಂಥ ರಹೀಂ ಖಾನ್ ಅವರು ಕೂಡ ಈ ಒಂದು ಸ್ಥಳಕ್ಕೆ ಬಂದು ಅಲ್ಲಿ ಸಾಕಷ್ಟು ದಿನಗಳಿಂದ ನಿಮಗೆ ಎಲ್ಲ ವ್ಯವಸ್ಥೆ ನಾವು ಕಲ್ಪಿಸಿ ಕೊಡ್ತೇವೆ ಅಂತಕ್ಕಂಥ ಮಾತು ಕೂಡ ಅಲ್ಲಿ ಹೇಳಿದ್ರು. ಆದ್ರೆ ಇವತ್ತು ರಹೀಂ ಖಾನ್ ಆ ಕೆಲಸ ಮಾಡ್ತಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ರಹೀಂ ಖಾನ್ ಅವರ ಮನೆ ಮುಂದೆ ಧರಣಿ ಕೊಡುವಂತ ಕೆಲಸ ಮಾಡಲಾಗ್ತದೆ ಅಂತಕ್ಕಂಥ ಮಾತನ್ನ ಜಿಲ್ಲೆಯ ಸಂಘಟನೆ ಒಕ್ಕೂಟದ ಮುಖಂಡರು ಕೂಡ ತಿಳಿಸಿದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಈ ಒಂದು ಪ್ರಯತ್ನಗಳನ್ನ ಯಾರು ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ, ಕಿಡಿಗೇಡಿಗಳಿಗೆ ಬಂಧಿಸಬೇಕು, ಅಲ್ಲಿರ್ತಕ್ಕಂಥ ಜಮೀನುಗಳನ್ನ ಸುತ್ತು ನಮಗೆ ಗೋಡೆಗಳನ್ನ ಹಾಕೊಡ್ಬೇಕು. ಇದಾದ ನಂತರದಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ತೊಂದರೆ ಕೊಡೋದ ನಿಟ್ಟಿನಲ್ಲಿ ನೀವು ಮುಂದೆ ಬಂದ್ರೆ ನಾವು ಸಹಿಸಿಕೊಳ್ಳಕ್ ಆಗೋದಿಲ್ಲ ಅಂತಕ್ಕಂಥ ಮಾತು ಹಲವಾರು ಜನ ಮುಖಂಡರು ಮತ್ತು ಮಹಿಳೆಯರು ಕೂಡ ತಮ್ಮ ಮಾತುಗಳನ್ನು ಹೇಳಿದ್ದಾರೆ. ಹಾಗಾದ್ರೆ ಯಾರ್ಯಾರೆಲ್ಲ ಏನ್ ಹೇಳಿದ್ದಾರೆ ಬನ್ನಿ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ.
ಹುಡುಗರಿಗೆ ಎಲ್ಲರಿಗೆ ಕೊಟ್ಟಿದ್ದೀರಿ, ಅವು ಎರಡು ಮನಿಗಳು ಯಾಕೆ ಡೆಮೊಲಿಷನ್ ಮಾಡ್ಲಕ್ಕೆ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ ಅಂತ ಕೇಳಿದ್ವಿ.
ನೋಟಿಸ್ ಬಗ್ಗೆ ನನಗೆ ಏನು ಮಾಹಿತಿ ಇಲ್ಲ ಈಗ.
ನೀವು ಕೊಟ್ಟಿದ್ದಿದೆ ನೋಟಿಸು ನಮ್ಮ ಮುಟ್ಟಿತ್ತು.
ನನ್ನ ಆಫೀಸಿಂದ ಏನು ನೋಟಿಸ್ ಇಶ್ಯೂ ಆಗಿಲ್ಲ.
ನಿನ್ನ ಎ ಸಿ ಅವ್ರದೇ ನೋಡುವ.
15 ತಿಂಗಳಿಂದ ನನ್ನ ಆಫೀಸಿಂದ ಏನು ನೋಟಿಸ್ ಇಶ್ಯೂ ಆಗಿಲ್ಲ.
ಅವ್ರು ಕೊಟ್ಟ ನಂತರ 15
ಚೆಕ್ ಮಾಡ್ತೀನಿ, ನಾನು ಚೆಕ್ ಮಾಡ್ತೀನಿ. ಸರಿ.
ಚೆಕ್ ಮಾಡಿ ಅದ್ರೊಳಗೆ ಅದು ಏನು ಇವ್ರ ಜೊತೆ ನೋಟಿಸ್ ಕೊಟ್ಟಿದ್ದಲ್ಲ, ಈಗ ನಮ್ಮ ಬೇಡಿಕೆಯನ್ನ ಸ್ಪಂದನೆ ಜಿಲ್ಲಾಧಿಕಾರಿಗಳು ಮಾಡಬೇಕು, ಅದನ್ನ ಅವ್ರ ಗಮನಕ್ಕೆ ತನ್ನಿ ಸರ್.
ಏನು ದೂರಿಲ್ಲ. ಇದು ಯಾಕೆ ನಾವು ಎಷ್ಟೋ ದೂರುಗಳು ಕೊಡ್ತಾ ಇದ್ದೇವೆ ಸರ್, ಇಲ್ಲಿ ಈ ತರ ಆಗ್ತಾ ಇದೆ, ಈ ತರ ಆಗ್ತಾ ಇದೆ, ಅದನ್ನು ನೋಡ್ರಿ ಅಂದ್ರೆ ಜಿಲ್ಲಾಧಿಕಾರಿಗಳು ಹೋಗಿ ಅದಕ್ಕೆ ಆದೇಶ ಮಾಡಲ್ಲ, ಅದಕ್ಕೆ ಹೋಗಿ ಎನ್ಕ್ವೈರಿ ಮಾಡಿಸಲ್ಲ. ಆದ್ರೆ ಅವ್ರ ಮನಸ್ಸು ಬಂದಾಗ ಏನದಂದ್ರೆ ಅಧಿಕಾರನ ಚಲಾಯಿಸ್ತಾ ಇದ್ದಾರ. ಜಿಲ್ಲಾಧಿಕಾರಿಗಳೇ, ನೀವು ಈಗಾಗಲೇ 2 ವರ್ಷ ಆಗಿದೆ ಅಂತ ಹೇಳ್ತಾ ಇದ್ರಿ. ಬಹುಶಃ ನೀವು ಇಲ್ಲಿಂದ ಬೀದರ್ಲಿಂದ ಯಾವಾಗ ಹೋಗ್ತಾರೋ ನಮಗಂತೂ ಗುರ್ತಾಗಲ್ಲ. ನೀವು ಹೋಗೋ ಸಲುವಾಗಿ ಏನದಂದ್ರೆ ನಮಗೆ ಅನ್ಯಾಯ ಮಾಡಿ ನೀವು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಇದು ಸರಿಯಾಗಲ್ಲ ಅಂತ ನಾವು ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತಿನ ದಿನ ಒಂದು ಇದೇನು ನಮ್ಮ ಹೋರಾಟ ಅಲ್ಲ, ನಾವು ಇವತ್ತಿನ ದಿನ ಒಂದು ಸಾಂಕೇತಿಕವಾಗಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರೋಣ. ಇದು ವಿಷಯ ಬಹಳ ಗಂಭೀರ ಇದೆ, ಯಾವುದು ಹೋರಾಟ ಬೇಡ ಏನಿಲ್ಲ. ಹೋರಾಟ ಮಾಡೋದಿದ್ರೆ ಏನು 26ಗೆ ಏನದ ಅಂದ್ರೆ CM ಬರ್ತಾ ಇದ್ದಾರೆ ಬೀದರ್ಕ. ಆ CM ಬರೋ ಸಂದರ್ಭದಲ್ಲಿ ನಮ್ಮ ಹೋರಾಟದ ರೂಪರೇಷೆ ಅವಗೊತ್ತಿಂದ ತೋರಿಸ್ತೇವೆ ಅಂತ ಕಸಿ ಹೇಳಿ ಇವತ್ತು ಜಿಲ್ಲಾಧಿಕಾರಿಗೆ ಭೇಟಿಯಾಗಿ ಮನವಿ ಕೊಡೋಣ ಅಂತ ಹೇಳಿ ನಾವು ಬಂದಿದ್ದೀವಿ. ಹಾಗಾಗಿ ಇಂಥವೆಲ್ಲ ಆಗ್ತಾ ಇದ್ರು ಕೂಡ ಏನದಂದ್ರೆ ಅಧಿಕಾರಿಗಳು ಮತ್ತು ಈಗಿನ AC ಅವರು, ಈಗಿನ AC ಅವರಿಗೆ ಆ ಕಚೇರಿ ಒಳಗಡೆನೆ ಕುಂತು ಏನೇನೋ ಏನೇನೋ ಆದೇಶ ಮಾಡ್ತಾರೆ. ಅವರು ಕೂಡ ಪ್ಲೇಸಿಗೆ ಹೋಗಲ್ಲ, ಆ ಸ್ಥಳಕ್ಕೆ ಹೋಗಲ್ಲ. ಇಲ್ಲಿಂದ ತಹಸೀಲ್ದಾರ್ ಅಂತೂ ಯಾರೋ ತಲಾಟಿಗಿರ್ದವ್ರಿಗೆ ಕಳಿಸ್ಬಿಡ್ತಾ ಇದ್ದಾನೆ. DC ಆದ್ರೂ ಕೂಡ ತಲಾಟಿಗಿರ್ದವ್ರಿಗೆ ಹೋಗ್ರಪ್ಪ, ಅದು ಏನದ ನೋಡ್ಕೊಂಡು ಬಂದ್ರಂತ ಇದು ತರ. ಹಾಗಾಗಿ ಇದು ಏನದ ಅಂದ್ರೆ ನಮ್ಮ ಚಿಕ್ಕಪೇಟೆ ಗ್ರಾಮಸ್ಥರಿಗೆ ಬಹಳ ಅನ್ಯಾಯ ಮಾಡ್ತಾ ಇದಾರ. ಅದೇನು ನೀವು ಈಗ 4 ಕಚೇರಿಗಳಲ್ಲಿ ಮಾಡಕ್ಕೇನೋ ನೀವು ಹೊರಟಿದ್ದೀರಿ, ಅದು ಕೂಡಲೇ ಏನದ ಅಂದ್ರೆ ಕೈ ಬಿಡ್ಬೇಕು. ಅಲ್ಲಿ ಕೆಲವು ಭೂಮಾಫಿಗಳಿದ್ದಾರೆ. ಕೆಲವು ಭೂಮಾಫಿಗಳಂದ್ರೆ ಕೆಲವು ಯಾರೋ ನಾ ಹೆಸರು ಹೇಳಲ್ಲ, ಅಲ್ಲಿ ಆಲ್ರೆಡಿ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೊಂಡು ಕುಂತಾರ. ಆ ಜಾಗಕ್ಕೆ, ಆ ಜಾಗದ ಒಳಗಡೆ ಇದೆ ಬಂಗ್ಲೆ ಕಟ್ಕೊಂಡು ಕುಂತಾರ. ಇವೆಲ್ಲ ನೋಡಿದಾಗ ಏನದಂದ್ರ ನಮಗ ಇದ್ದಂತ.
ಬಂಧುಗಳೇ, ಇವತ್ತಿನ ದಿವಸ ಚಿಕ್ಕಪೇಟೆ ಗ್ರಾಮದಲ್ಲಿ ಏನು ಸರ್ವೆ ನಂಬರ್ 95ರಲ್ಲಿ ಏನು ಸರ್ಕಾರಿ ಭೂಮಿ ಇದೆ, ಇದನ್ನ ಕೂಡಲೇ ತೆರವುಗೊಳಿಸ್ರಿ ಅಂತ ಮೊನ್ನೆ ಏನು ನೋಟಿಸ್ ಕೊಟ್ಟಿರ್ತಾರೆ. ಇದು ಬಹಳ ಖಂಡನೀಯ ವಿಷಯ. ಯಾಕಂದ್ರೆ ಇವತ್ತು ನಾವು ನೋಡಬೇಕಾದ್ರೆ ಸುಮಾರು ಬದ್ರುದ್ದೀನ್ ಕಾಲನಿ ಪಕ್ಕದಲ್ಲಿ ಇರಾನಿ ಗಲ್ಲಿ ಸರ್ಕಾರಿ ಭೂಮಿಯಲ್ಲೇ ಇದೆ ಅಂತ ಸುಮಾರೆಲ್ಲ ಮನೆಗಳು ಕಟ್ಕೊಂಡ್ರೆ ಅದು ತೆರವುಗೊಳಿಸಿ ಅಲ್ಲಿ ಆಫೀಸ್ ಕಟ್ಬೋದಿತ್ತು, ಯಾಕೋ ಕಟ್ಟಿಲ್ಲ ಅಂತ ನಾನು ಅನ್ಕೊಳ್ತೀನಿ.
ಅದೇ ರೀತಿ ಸುಮಾರು ಸರ್ವೆ ನಂಬರ್ 71 ಕುಂಬಾರವಾಡ ಪಕ್ಕದಲ್ಲಿ ಅದನ್ನು ಸರ್ಕಾರಿ ಭೂಮಿ ಇದೆ, ಅಲ್ಲೂ ಕಟ್ಟಬಹುದಿತ್ತು ಆಫೀಸು, ಅಲ್ಲೂ ಕಟ್ಟಿಲ್ಲ. ಈ ರಿಂಗ್ ರಸ್ತೆಯಲ್ಲಿರುವ ಈ ಚಿಕ್ಕಪೇಟೆ ಗ್ರಾಮದೇ ಜಿಲ್ಲಾಧಿಕಾರಿಗಳಾಗಲಿ, AC ಆಗಲಿ, ತಹಸೀಲ್ದಾರ್ ಆಗಲಿ ಇವ್ರ ಗಮನಕ್ಕೆ ಬಂದದೇನು ಅಂತ ನಾವು ಭಾವಿಸ್ಬೇಕಾಗ್ತದೆ. ಯಾಕಂತಂದ್ರೆ ನಾವು ನೋಡ್ತಾ ಬರ್ತಾ ಇದ್ದೀವಿ, ಎಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ನಿರಂತರವಾಗಿ ದಬ್ಬಾಳಿಕೆ, ದೌರ್ಜನ್ಯ ವಿಶೇಷವಾಗಿ ದಲಿತರ ಮ್ಯಾಗ ಆಗ್ತಾ ಇದ್ದಾವೆ. ಎಲ್ಲಿ ದಲಿತರ ಮ್ಯಾಗ ಆಗ್ತಾ ಇದ್ದಾವ ಅಂತಂತಂದ್ರೆ ಸುಮಾರು ಮಳಚಪ್ಪರ ಗ್ರಾಮ ಇರ್ಬೋದು, ಮತ್ತೆ ಮೊನ್ನೆ ಕೌಡ್ಗಾಂವ್ ಇರ್ಬೋದು, ಚಾಂಬಾಳ್ ನಿನ್ನೆ ಮೊನ್ನೆ ಚಾಂಬಾಳ್ ಜೆಂಡಾ ಒಂದು ಏನೋ ಫ್ಲಾಗ್ ತೆಗೆದ್ರಂತ ಅದು ಇರ್ಬೋದು. ಈ ಸರ್ಕಾರಕ್ಕೆ ನಾವೇನು ಬಹುಮತದ ಸರ್ಕಾರ ತಂದಿದ್ದೇವಲ್ಲ, ಇದು ನಮ್ಮ ನಿರಂತರವಾಗಿ ದಬ್ಬಾಳಿಕೆ ಮಾಡ್ತಾ ಇದೆ. ಇದು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಗಮನದಲ್ಲಿದೆ. ಯಾಕಂದ್ರೆ ಇವತ್ತು ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ರು ಕೂಡ ಪಿಟಕ್ಕಂತ ಒಂದು ಮಾತಾಡಲ್ಲ. ಇವತ್ತು ಬಾಲ್ಕಿ ಪಟ್ಟಣದಲ್ಲಿ ಇಲ್ಲೋದ್ರ ನಮ್ಮ ಪತ್ರಕರ್ತರು, ನಮ್ಮ ದಲಿತ ಸಂಘರ್ಷ ಸಮಿತಿ ಗೆಳೆಯರ ಮೇಲೆ ದಬ್ಬಾಳಿಕೆ ಆಗ್ತದೆ, ಅಲ್ಲೂ ಕೂಡ ಮಾತಾಡಲ್ಲ. ಸೊ ಈ ವಿಚಾರಗಳು ನೋಡಿದಾಗ ಇಲ್ಲಿದ್ದಂತ ಸುಮಾರು 35 ವರ್ಷದಿಂದ ಆ ಗ್ರಾಮದಲ್ಲಿ ವಾಸಿಸ್ತಾ ಇದ್ದಾರೆ, ಮನೆಗಳಿದ್ದಾವೆ, ಅಲ್ಲೇ ಡಿಪಾರ್ಟ್ಮೆಂಟ್ ಇದ್ದಂತ ಈ ಒಂದು ಇಲಾಖೆಗಳು ಕಟ್ಟಿಸ್ಕೊಟ್ಟಂತ ಬಿಲ್ಡಿಂಗ್ಗಳಿದ್ದಾವೆ.
ನಿಂದ್ರಿ, ವೈಟ್ ಕೈ ನೀಡಬೇಡ್ರಿ, ವೈಟ್ ನಿಂದ್ರಿ, ಖುಲ್ಲ ಖುಲ್ಲ. ಓ ಅಣ್ಣ, ಜರ ಖುಲ್ಲ ಖುಲ್ಲ ನಿಂದ್ರಿ ಸರ್, ಜರ ಖುಲ್ಲ ಖುಲ್ಲ ನಿಂದ್ರಿ. ಓ ಅಣ್ಣ, ಜರ ಖುಲ್ಲ ಖುಲ್ಲ ನಿಂದ್ರಿ, ಈ ಕಡೆ ಕಡೆ ಸರಿ ರೀ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು.